ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ ಪಕ್ಕದಲ್ಲಿ ಲೈಕ್ನ ಕೊಡಿ ಅಂತ ನಾನು ಹೇಳ್ತಾ, ಮತ್ತು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಎಷ್ಟೋ ಜನ ಹೆಣ್ಮಕ್ಳಿಗೆ ಸೇವಿಂಗ್ ಮಾಡೋದು ಹೇಗೆ, ಯಾಕೆ ಸೇವಿಂಗ್ ಮಾಡಬೇಕು, ನಮ್ಮ ಹತ್ರ ಎಷ್ಟೇ ಸೇವಿಂಗ್ ಮಾಡಿದ್ರೂ ಕೂಡ ನಾವು ಸೇವಿಂಗ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಯಾಕೆ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೀರಾ. ನನ್ನ ವಿಡಿಯೋನ ನೀವು ತಪ್ಪದೇನೆ ವೀಕ್ಸ್ ನೋಡ್ತಾ ನೋಡ್ತಾ ಬನ್ನಿ, ಎಲ್ಲರಿಗೂ ಕೂಡ ಅರ್ಥ ಆಗುತ್ತೆ ಯಾಕೆ ಸೇವಿಂಗ್ ನೀವು ಕೂಡ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಚಿಕ್ಕ ಪುಟ್ಟ ವಿಷಯನಲ್ಲೂ ನಾವು ಸೇವಿಂಗ್ ಮಾಡ್ಕೊಂಡು ಬರೋದ್ರಿಂದ ಅದು ಬೇಗ ಸೇವಿಂಗ್ ಆಗುತ್ತೆ. ಇವಾಗ ನಾನು ಹೇಳೋದು ಒಂದು ಮಾತು, ಇವಾಗ ನಮ್ಮ ಹತ್ರ ಎಷ್ಟೋ ಹಣ ಇದ್ದರೂ ಒಂದೇ ಕಡೆ ಸೇವಿಂಗ್ ಮಾಡಬೇಕು ಅಂದರೆ ಅದು ಆಗಲ್ಲ. ಒಂದೇ ಕಡೆ ಸೇವಿಂಗ್ ಮಾಡಿದ್ರೆ ಒಂದೇ ಕಡೆ ಖರ್ಚಾಗೋಗುತ್ತೆ, ಸರಿನಾ? ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಈಗ ಕಾಯಿನ್ಸ್ ಸೇವಿಂಗ್ ಬೇರೆ. ಇವಾಗ ನಾವು ಇವಾಗ ನಮ್ಮ ಹತ್ರ ಎಷ್ಟೇ ಟ್ವೆಂಟಿ ರುಪೀಸ್ ಬಂದರೂ ಕೂಡ ಅದನ್ನು ನಾವು ತಪ್ಪದೇ ಸೇವಿಂಗ್ ಮಾಡ್ಕೊಂಡು ಬರಬೇಕು. ಟ್ವೆಂಟಿ ರುಪೀಸ್ ಆಗಲಿ, ಟೆನ್ ರುಪೀಸ್ ಆಗಲಿ, ಹಾಂ ಅದನ್ನು ಏನು ಮಾಡಬೇಕು, ಚಿಲ್ಲರೆಗಳನ್ನು ನಾವು ಚಿಲ್ಲರೆ ಅಂತ ನಾವು ಅಷ್ಟು ಏನು ಹೇಳೋದು ಇಂಪಾರ್ಟೆಂಟ್ ಕೊಡಲ್ಲ ನಾವು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ, ಹೌದು ನಿಜ ತಾನೇ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಯಾರಾದರೂ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತೀರಾ? ಈಗ ಐನೂರು ಸಾವಿರ ಎರಡು ಸಾವಿರ ಅದಕ್ಕೆ ಕೊಡ್ತೀರಲ್ಲ, ಅಷ್ಟು ಇಂಪಾರ್ಟೆಂಟ್ ಬಂದು ನಿಮಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಯಾರಾದರೂ ಕೊಡ್ತೀರಾ? ಕಮೆಂಟ್ ಮಾಡಿ ಹೇಳಿ ನನಗೆ. ಜಾಸ್ತಿ ನಾನು ಕಂಡಂಗೆ ಅಷ್ಟು ಇಂಪಾರ್ಟೆಂಟ್ ಕೊಡಲ್ಲ. ಅದೇನು ಮಾಡ್ತಾರೆ, ಅದು ಹತ್ತು ರೂಪಾಯಿ ತಾನೇ, ಚೇಂಜ್ ತಾನೇ, ಖರ್ಚಾದರೆ ಬಿಡು, ಹತ್ತು ರೂಪಾಯಿ ಆಯ್ತಾ ಅಲ್ಲ ಇದೇ ತೊಗೊಂಡು ಖರ್ಚು ಮಾಡಿಬಿಡು, ಅದು ತಗೋ ಮಕ್ಕಳು ಕೊಡಬೇಕಾ ತಗೋ, ಹತ್ತು ರೂಪಾಯಿ ಇಲ್ಲ ಇಪ್ಪತ್ತು ರೂಪಾಯಿನ ತಗೋ, ಅಷ್ಟೇ ಇರೋದು ನನ್ನ ಹತ್ರ, ತಗೋ ಹೋಗಿ ಖರ್ಚು ಮಾಡು ಅಂತ ಹೀಗೆ ನಾವು ಕೊಟ್ಬಿಡ್ತೀವಿ. ಅದನ್ನೇ ನಾವು ಕಲೆಕ್ಷನ್ ರೀತಿಲಿ ನಾವು ಸೇವಿಂಗ್ ಮಾಡ್ಕೊಂಡು ಬಂದರೆ ಜಾಸ್ತಿ ನಮಗೆ ಕಲೆಕ್ಷನ್ ಮಾಡಬೇಕು ಆಸಕ್ತಿ ಬರುತ್ತೆ, ಸೇವಿಂಗ್ ಮಾಡಬೇಕು. ಇವಾಗ ನನ್ನ ಹತ್ರ ಇಪ್ಪತ್ತು ರೂಪಾಯಿ ಎಷ್ಟೆಲ್ಲ ಬರುತ್ತೆ, ಇವಾಗ ಹೊರಗಡೆ ಹೋಗಿರ್ತೀವಿ, ಚೇಂಜ್ ಕೊಡ್ತಾರೆ, ಅದು ಇಪ್ಪತ್ತು ರೂಪಾಯಿ ಇರುತ್ತೆ. ಆ ಥರ ಕಲೆಕ್ಷನ್ಗಳು ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಸೇವಿಂಗ್ ಕೂಡ ಆಗುತ್ತೆ. ಆಮೇಲೆ ನಾವು ಕಲೆಕ್ಷನ್ ಮಾಡ್ತೀವಲ್ಲ, ಅದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಇಪ್ಪತ್ತು ರೂಪಾಯಿ ನೋಟ್ ನನ್ನ ಹತ್ರ ಎರಡಿದೆ, ಇವತ್ತು ತೊಗೊಂಡೋಗಿ ನಾನು ಸೇರಿಸ್ತಾ ಇದ್ದೀನಲ್ಲ, ಕಲೆಕ್ಷನ್ ಇಪ್ಪತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಹಾಕ್ಬಿಡ್ಬೇಕು ಅಂತ ಮನಸ್ಸಲ್ಲಿ ಮೈಂಡ್ ಸೆಟ್ ಆಗೋಗ್ತೀವಿ ನಾವು. ಆ ಥರ ಮಾಡ್ತೀವಿ. ಹತ್ತು ರೂಪಾಯಿನೂ ಕೂಡ ಅಷ್ಟೇ, ಹತ್ತು ರೂಪಾಯಿನೂ ಕೂಡ ನಾವು ಸೇವಿಂಗ್ ಮಾಡಬೇಕು ಅಂದ್ಕೊಬಿಟ್ರೆ ನಾವು, ಇವಾಗ ನನ್ನ ಹತ್ರ ಹತ್ತು ರೂಪಾಯಿ ಚೇಂಜ್ ಐತೆ, ಇದು ಖರ್ಚು ಮಾಡಬಾರ್ದು, ನಾನು ಇದನ್ನು ತೊಗೊಂಡೋಗಿ ಮನೇಲಿ ನಾನು ಕಲೆಕ್ಷನ್ ಮಾಡ್ತಾಯಿದ್ದೀನಿ, ಅದಕ್ಕೆ ತೊಗೊಂಡೋಗಿ ಇಟ್ಬಿಡಬೇಕು, ಇಲ್ಲ ನನ್ನ ಹೆಂಡತಿ ಹತ್ರ ಕೊಟ್ಬಿಡಬೇಕು. ಹೆಂಗಸ್ರು ಏನಾದರೂ ಇದ್ದರೆ ನಿಮ್ಮ ಹಸ್ಬೆಂಡ್ಗಳ ಹತ್ರ ಬಾಯ್ಬಿಟ್ಟು ಕೇಳಿ. ಅವರೇನೋ ಅವ್ದು ಇಟ್ಕೊಂಡೇನು ಸೇವಿಂಗ್ ಮಾಡಲ್ಲ ಅವರು. ಹೌದು, ಇವತ್ತಲ್ಲ ನಾಳೆ ಖರ್ಚು ಮಾಡಿಬಿಡ್ತಾರೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಗಂಡಸರಿಗೆ ಲೆಕ್ಕನೇ ಇರಲ್ಲ, ಸರಿನಾ? ಅದು ಖರ್ಚು ಮಾಡಿಬಿಡ್ತಾರೆ. ಅವ್ರ ಹತ್ರ ಕೇಳಿ, ನಿಮ್ಮ ಹತ್ರ ಕಾಯಿನ್ಸ್ಗಳಿದೆಯಾ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನೋಟ್ಗಳು ಎಷ್ಟಿದೆ ನೋಡಿ, ನನಗೆ ಅದರಲ್ಲಿ ನಿಮ್ಮ ಹತ್ರ ಇದೆಯಲ್ವಾ, ಅದರಲ್ಲಿ ಒಂದು ಎರಡು ನೋಟ್ ಕೊಡಿ, ಮೂರು ನೋಟ್ ಕೊಡಿ, ಆ ಥರ ಈಸಿ ಇಟ್ಕೊಳ್ಳಿ ಸೇವಿಂಗ್ ಮಾಡೋಕ್ಕೆ. ಅದು ನಿಮಗೆ ಒಂದಿನ ನಿಮಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ ಥರ ಅನಿಸ್ಬೋದು. ಅದನ್ನೇ ನೀವು ಒಂದು ತಿಂಗಳು ಬಿಟ್ಟು ನೋಡಿ ಎಷ್ಟಾಗಿರುತ್ತೆ ಅಂತ, ಆವಾಗ ನಿಮಗೆ ಅರ್ಥ ಆಗುತ್ತೆ ಎಷ್ಟಾಗಿದೆ ಅಂತ. ಇವಾಗ ದಿನ ನಾವು ಒಂದು ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆ ಥರ ಸಂ ಸೇವಿಂಗ್ ಮಾಡ್ಕೊಂಡು ಹೋದರೆ ತಿಂಗಳಿಗೆ ಆಲ್ಮೋಸ್ಟ್ ನೀವು ಒಂದು ಎರಡು ಸಾವಿರನಾದರೂ ನೀವು ಸೇವಿಂಗ್ ಮಾಡಿರ್ತೀರ. ನೀವು ಅಂದ್ಕೊಂಡಿರ್ತೀರ ಅಷ್ಟು ಸೇವಿಂಗ್ ಮಾಡಿರ್ತೀನಿ ನಾನು ಅಂದ್ಕೊಂಡು, ಇಲ್ಲ ತಾನೇ. ಜಾಸ್ತಿಯಾಗಿ ನೀವು ಕಲೆಕ್ಷನ್ನ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಚಿಕ್ಕ ಚಿಕ್ಕ ವಿಷಯನೂ ಕೂಡ ನೀವು ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದಾದಮೇಲೆ ನಮ್ಮ ಹತ್ರ ಇಲ್ಲ ಸಿಸ್ಟರ್, ನಾವು ಬಡವರು, ನಮಗೆ ಬಂದು ಬರೋ ಸ್ಯಾಲ್ರಿ ನಮಗೆ ಮನೆಗೆ ಸಾಲಲ್ಲ ಅಂತೆಲ್ಲ ಹೇಳ್ಬೋದು. ಆದರೂ ಕೂಡ ನಾವು ಕೂಡ ಶ್ರೀಮಂತರಲ್ಲ, ನಾವು ಕೂಡ ಬಡವರೇ. ಇದು ನನಗೆ ಒಂದಿನ ಸಿಕ್ಕಿರೋದಲ್ಲ, ನಾನು ನಿಮಗೆ ಎಷ್ಟೋ ದಿನ ನಾನು ಕನ್ನೆ ಕಲೆ ಕಲೆಕ್ಟ್ ಮಾಡಿ ಇದನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಒಂದಿನದಲ್ಲಿ ನನಗೆ ಸಿಕ್ಕಿರೋದಲ್ಲ. ಒಂದೊಂದು ನೋಟನ್ನು ಕೂಡ ನಾನು ಏನು ಎಣಿಕೆ ಮಾಡ್ತಾಯಿದ್ದೀನಿ, ಅದು ಒಂದೊಂದು ದಿನ ಎರಡೆರಡು ದಿನಕ್ಕೆ ಸಿಕ್ಕಿರೋ ನೋಟು. ತುಂಬ ದಿನಗಳಿಂದ ನಾನು ಕಲೆಕ್ಷನ್ ಮಾಡ್ತಾಯಿದ್ದೀನಿ. ಅದು ನನಗೆ ಮೈಂಡ್ ಸೆಟ್ ಆಗೋಗಿದೆ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಇಪ್ಪತ್ತು ರೂಪಾಯಿ ನನಗೆ ಸಿಕ್ಕಿದೆಯಾ, ಅದನ್ನು ನಾನು ಯಾವುದೇ ರೀತಿಲಿ ಇದು ಚಿಲ್ಲರೆ ಇದೆ ಖರ್ಚು ಮಾಡಬೇಕು ಅಂತ ಮೈಂಡ್ ಸೆಟ್ ನಮಗೆ ಬಂದಿರುತ್ತಲ್ಲ, ಅದು ಹೊರಟೋಗುತ್ತೆ. ಅದು ಹೋಗಿ ಏನಾಗುತ್ತೆ ಅಂದರೆ, ಇದು ನಾನು ಕಲೆಕ್ಷನ್ ಮಾಡಬೇಕು. ಇವಾಗ ನನ್ನ ಹತ್ರ ಹತ್ತು ನೋಟಿದೆ, ಹತ್ತು ನೋಟು ಜೊತೆ ಇನ್ನೊಂದು ಒಂದು ಎರಡು ಸೇರಿಸಿದ್ರೆ ಎರಡು ನೋಟು ಎಕ್ಸ್ಟ್ರಾ ಆಗುತ್ತೆ, ಇನ್ನೆರಡು ನೋಟ್ ಎಕ್ಸ್ಟ್ರಾ ಆಗುತ್ತೆ ಅಂತ ಅದನ್ನು ನೀವು ಜೋಡಿಸ್ಕೊಂಡು ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬರ್ತಾಯಿದ್ರೆ ಅದು ಸೇವಿಂಗ್ ಮೂಲಕ ನಿಮಗೆ ಮನೇಲಿರುತ್ತೆ. ನಿಮಗೇನಾದರೂ ಎಮರ್ಜೆನ್ಸಿ ಪ್ರಾಬ್ಲಮ್, ಹೆಲ್ತ್ ಪ್ರಾಬ್ಲಮ್ ಏನೇ ಒಂದಾದರೂ ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಇದನ್ನು ಹೇಳ್ತಾ ಇದ್ದೀನಿ. ಈಗ ಒಟ್ಟಿಗೆ ನಾವು ಎಲ್ಲ ಕಲೆಕ್ಷನ್ ಮಾಡಿ ನಾವು ಒಟ್ಟಿಗೆ ಸೇವಿಂಗ್ ಮಾಡ್ತೀನಿ ಅಂದರೆ ಅದು ಅಷ್ಟಾಗಿ ನಮಗೆ ಇಂಟ್ರೆಸ್ಟ್ ಬರಲ್ಲ. ನಾವು ಸೇವಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ ಅಂದರೆ ಅಷ್ಟಾಗಿ ಇಂಟ್ರೆಸ್ಟ್ ಬರಲ್ಲ. ಇವಾಗ ನಾವು ಒಂದೊಂದಾಗಿ ನಾವು ಸೇವಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ನೋಡಿ ಆರು ತಿಂಗಳಲ್ಲಿ ನಾನು ಕಾಯಿನ್ಸ್ ಸೇವಿಂಗ್ ಮಾಡಿದೆ ಅಂತ ನಿಮಗೆ ನಾನು ಕನೆಕ್ಟ್ ಮಾಡಿ ತೋರಿಸ್ದೆ ಅಲ್ವಾ. ಅದೇನಾದರೂ ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಇದೆ, ಇವಾಗ ರೀಸೆಂಟಾಗಿ ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ ನೋಡಿ. ಅದರಲ್ಲೂ ಕೂಡ ನಾನು ಕಾಯಿನ್ಸ್ ತಾನೇ ಅಂತ ಬಿಟ್ಬಿಟ್ಟಿದ್ರೆ ನಾನು ಇವಾಗ ಬರೀ twenty rupees, ten rupees, five ರುಪೀಸಲ್ಲೇ ನಾನು ಒಂದು ಐದು ತಿಂಗಳು ಆರು ತಿಂಗಳು ಅಂದ್ಕೊಳ್ಳಿ, ಅಷ್ಟು ದಿನಕ್ಕೇ ಮೂರುವರೆ ಸಾವಿರ ಸಂಪ ಸೇವಿಂಗ್ ಮಾಡಿದ್ದೀನಿ. ಓಕೆ, ನಾನು ಮೂರುವರೆ ಸಾವಿರ ಸೇವಿಂಗ್ ಮಾಡಿದ್ದೀನಿ. ಅದನ್ನೇ ನಾವು ಒಂದು ರೂಪಾಯಿನ ಅದು ಸೇವಿಂಗ್ ಮಾಡದೆ ಖರ್ಚು ಮಾಡಿದರೆ ಆಸೆ ಅಷ್ಟು ನಮಗೆ ಸಾವಿರಾರು ರೂಪಾಯಿ ನಮಗೆ ಕೈಗೆ ಸಿಗ್ತಾ ಇರಲಿಲ್ಲ ಅಲ್ವಾ? ಹಾಗೆಯೇ ಹೇಳೋದು, ಒಂದೇ ಸತಿ ಸೇವಿಂಗ್ ಮಾಡೋಕ್ಕೆ ಖಂಡಿತವಾಗ್ಲೂ ಆಗಲ್ಲ. ಯಾವತ್ತೂ ಕೂಡ ಕಾಯಿನ್ಸ್ ಬೇರೆ, ಈಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೇ ಬೇರೆ, ದೊಡ್ಡ ನೋಟ್ಗಳೇನಿದೆ ಅದನ್ನೇ ಬೇರೆ, ಆ ಥರ ಸೇವಿಂಗ್ ಮಾಡ್ಕೊಂಡು ಹೋಗಬೇಕು. ಆವಾಗಲೇ ಮಾತ್ರ ನಾವು savings ಎಷ್ಟು ಮಾಡ್ತಾಯಿದ್ದೀವಿ, ಏನು ಲೆಕ್ಕ ಅನ್ನೋದು ಗೊತ್ತಾಗುತ್ತೆ. ಇವಾಗ ನಾವು ಎಕ್ಸಾಂಪಲ್ ನಾವು ಐನೂರು ರೂಪಾಯಿ ನೋಟ್ ಸೇವ್ ಕನೆಕ್ಟ್ ಮಾಡ್ತಾಯಿದ್ದೀವಿ ಅಂದ್ಕೊಳ್ಳಿ. ಐನೂರು ರೂಪಾಯಿ ಕನೆಕ್ಟ್ ಮಾಡ್ತಾಯಿದ್ರೆ ಏನು ಅನಿಸುತ್ತೆ ಇವಾಗ ನಿಮಗೆ? ನೂರು ರೂಪಾಯಿ ಐವತ್ತು ರೂಪಾಯಿ ಅದೆಲ್ಲ ಸಿಗುತ್ತೆ. ಆವಾಗ ನೀವೇನು ಮಾಡ್ತೀರಾ? ಅಯ್ಯೋ ನನಗೆ ಐನೂರು ರೂಪಾಯಿ ಸಿಕ್ಕಿಲ್ಲ, ಐವತ್ತು ರೂಪಾಯಿ ಮಾತ್ರ ಸಿಕ್ಕಿದೆ, ಇದನ್ನು ತೊಗೊಂಡು ನಾನು ಏನು ಮಾಡೋದು ಅಂತ ಏನಾದರೂ ಖರ್ಚು ಬರುತ್ತಾ ನಿಮಗೆ? ಏನಾದರೂ ತೊಗೋಬೇಕು ಅನಿಸುತ್ತಾ? ಅವಾಗ ಏನು ಮಾಡ್ತೀರಾ? ಅದನ್ನು ಖರ್ಚು ಮಾಡಿರ್ತೀರ ಅಲ್ವಾ? ಆ ಐನೂರು ರೂಪಾಯಿ ಆಗೋವರೆಗೂ ನಿಮಗೆ ತಾಳ್ಮೆ ಇರಲ್ಲ, ಖರ್ಚು ಮಾಡ್ತಾ ಖರ್ಚನ್ನ ನೀವು ಮಾಡಿಬಿಟ್ಟಿರ್ತೀರ. ಅದನ್ನೇ ನೀವು ಐವತ್ತು ರೂಪಾಯಿನ ಐವತ್ತು ರೂಪಾಯಿ savings ಒಳಗಡೆ ಹಾಕಿದರೆ ನೀವು ಸೇವಿಂಗ್ ಆಗ್ತಾಯಿತ್ತಲ್ವಾ? ಇವಾಗ ನೀವು ಐವತ್ತು ರೂಪಾಯಿ ಏನಾದರೂ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದರೆ ನೀವು ಅದ್ರ ಜೊತೆ ನೀವು ಸೇವಿಂಗ್ ಮಾಡಿದರೆ ಅದು ಕೂಡ ಆಗ್ತಾ ಇರ್ತಲ್ಲ. ಇಲ್ಲ ನಾನು ಐನೂರು ರೂಪಾಯಿನೇ ಮಾಡಬೇಕು, ಜಾಸ್ತಿಯಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ನೀವು ಹೋದರೆ ಖಂಡಿತವಾಗ್ಲೂ ಯಾವುದೇ savings ನೀವು ಮಾಡೋಕ್ಕಾಗಲ್ಲ. ಯಾವುದೇ ಹೇಳ್ತಿದ್ದೀನಲ್ಲ ನಾನು, ಯಾವುದೇ ರೀತಿ savings ಮಾಡೋಕ್ಕಾಗಲ್ಲ. ಅದರದ್ದು ಅದರದ್ದೇ ಆದ ರೀತಿಯಲ್ಲಿ ಬೆಲೆ ಇದೆ. ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಬೆಲೆ ಇದೆ, ಚಿಲ್ಲರೆಗಳಿಗೆ ಚಿಲ್ಲರೆ ರೀತಿಯಲ್ಲೇ ಬೆಲೆ ಇದೆ. ಅದಕ್ಕೇ ಹೇಳೋದು, savings ಅನ್ನೋದು ನಮಗೆ ಮನಸ್ಸಲ್ಲಿ ಬರಬೇಕು. ಯಾವುದೇ ರೀತಿ ನಾವು savings ಮಾಡ್ತಿದ್ದೀವಿ ಅಂತ ಹೇಳಿದ್ರು ಕೂಡ ಅದು ನಮ್ಮ ಮನಸ್ಸಲ್ಲಿ ಬರಬೇಕು. ಇವಾಗ ನಾನು ನಾನು ಹೇಳ್ತಾ ಇರೋದು ಒಂದೇ, ಸಿಸ್ಟರ್ ನೀವು ಹೇಳ್ತೀರಾ ಸೇವಿಂಗ್ ಮಾಡಿ ಅಂತ, ನಮ್ಮ ಹತ್ರ ಹಣನೇ ಸಿಗಲ್ವಲ್ಲ ಅಂತ ಹೇಳ್ತೀರಾ. ಹೌದು, ನಮಗೂ ಕೂಡ ಸಿಗಲ್ಲ. ನಾನು ಕೂಡ ಮನೇಲೇ ಇದ್ದೀನಿ, ಒಂದು ರೂಪಾಯಿ ನನಗೂ ಕೂಡ ಸಂಪಾದನೆ ಮಾಡಲ್ಲ ನಾನು. ಮಾಡಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡ್ರೆ ಆಗುತ್ತಾ? ಆಗಲ್ಲ ತಾನೇ. ಯಾವುದೇ ರೀತಿಲಾದರೂ ನಾವು ಬುದ್ಧಿ ಉಪಯೋಗಿಸಿ ಸೇವಿಂಗ್ ಮಾಡಬೇಕು. ಮನೇಲೇ ಇದ್ದೀವಿ, ನಮ್ಗೆ ನಮಗೆ ಇವಾಗ ಒಂದು ನೂರು ರೂಪಾಯಿ ಕೊಡಲ್ವಾ ಡೈಲಿ ನಮಗೆ ಮನೆ ಇವಾಗ ನಡೆಸೋಕೆ? ಖಂಡಿತವಾಗ್ಲೂ ಹೆಣ್ಮಕ್ಳ ಹತ್ರ ದುಡ್ಡು ಕೊಡಲೇ ಕೊಡ್ತಾರೆ. ಅದರಲ್ಲೂ ಕೂಡ ನಾವು ಸೇವಿಂಗ್ ಮಾಡ್ಬೋದಲ್ವಾ? ಸೇವಿಂಗ್ ಮಾಡಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಸೇವಿಂಗ್ ಆದರೂ ಕೂಡ ತೊಗೊಂಡು ಬಂದು ನಾವು ಸೇವಿಂಗ್ ಜಾಗದಲ್ಲಿ ಇಟ್ಟರೆ ಅದು ಅವತ್ತಿನ ದಿನಕ್ಕೆ ಆಗೋಯ್ತು ಅಂತ ಅಂದ್ಕೋಬೇಡಿ. ಡೈಲಿ ಮಾಡ್ತಾ ಇರಬೇಕು. ಏನೋ ಹೇಳ್ತೀವಲ್ಲ, ಡೈಲಿ ಮಾಡಿದ್ದು ನಮಗೆ ಯಾವುದೋ ಒಂದಿನ ಫಲ ಸಿಗುತ್ತೆ ಅಂತ. ಆ ಥರ ನಮಗೆ ಡೈಲಿ ನಾವು ಸೇವಿಂಗ್ ಮಾಡ್ತಾಯಿದ್ರೆ ಯಾವತ್ತೋ ಒಂದಿನ ನಮಗೆ ಫಲ ಸಿಗುತ್ತೆ. ಅದಾದಮೇಲೆ ನಾನು ದಿನ ಇಪ್ಪತ್ತು ರೂಪಾಯಿ ಹಾಕಿದ್ದೀನಿ, ಮೂರು ದಿನದಿಂದ ಹಾಕಿದ್ದೀನಿ, ಇವಾಗ ಅರವತ್ತು ರೂಪಾಯಿ ಆಯಿತು. ಆ ಥರ ನೀವು ನೆನೆಸ್ಕೊಳ್ಳೇಬಾರ್ದು, ಮರ್ತ್ಬಿಡ್ಬೇಕು. ನೀವು ಸೇವಿಂಗ್ ಮಾಡ್ತಾಯಿದ್ದೀರಾ, ನನ್ನ ಹತ್ರ ಹಣ ಇದೆ ಅನ್ನೋದೇ ಮರ್ತ್ಬಿಡ್ಬೇಕು. ಆವಾಗ ಮಾತ್ರ savings ಆಗೋದು. ಇವಾಗ ನೀವು ಅದನ್ನೇ ಕೌಂಟ್ ಮಾಡ್ಕೊಂಡು ಕೂತ್ಕೋಬಾರ್ದು ಯಾವಾಗಾದರೂ. ಇವಾಗ ಡೇಟ್, ಇವಾಗ ನೀವು ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಒಂದನೇ ತಾರೀಕು ಆಗಿದೆ. ಅದಾದಮೇಲೆ ನೀವು ಏನು ಮಾಡ್ತೀರಾ ಅಂದರೆ ನೆಕ್ಸ್ಟ್ ಒಂದನೇ ತಾರೀಕೇ ನೀವು ಅದನ್ನು ಕೌಂಟ್ ಮಾಡಬೇಕು. ಅದನ್ನು ನಾನು ಎಷ್ಟು ಹಾಕಿದ್ದೀನಿ, ಎರಡು ನೋಟ್ ಹಾಕಿದ್ದೀನ, ಮೂರು ನೋಟ್ ಹಾಕಿದ್ದೀನ, ಹತ್ತು ನೋಟ್ ಹಾಕಿದ್ದೀನ ದಿನಕ್ಕೆ ಅಂತ ನೀವು ಅದನ್ನು ಮರ್ತ್ಬಿಡಬೇಕು. ಅದು ಕೌಂಟ್ ಮಾಡ್ಕೊಂಡು ಹೋಗಬಾರ್ದು. ಅದನ್ನು ನನ್ನ ಹತ್ರ ದುಡ್ಡಿದೆ ಅಂತಲೇ ಮರ್ತ್ಬಿಡಿ. ಮರ್ತ್ಬಿಟ್ಟು ನೀವು ಒಂದು ತಿಂಗ್ಳಿಗೆ ಒಂದು ಸತಿನೋ, ಎರಡು ತಿಂಗ್ಳಿಗೆ ಒಂದು ಸತಿನೋ, ಮೂರು ತಿಂಗ್ಳಿಗೆ ಒಂದು ಸತಿನೋ, ನಿಮ್ಗೆ ಯಾವಾಗ ನಿಮಗೆ ಕೌಂಟ್ ಮಾಡಬೇಕು ಅಂತ ಅನಿಸುತ್ತೆ ಆವಾಗ ಕೌಂಟಿಂಗ್ ಮಾಡಿ. ಆವಾಗ ನಿಮಗೆ ಒಂದು ಸ್ವಲ್ಪ ಆಸೆ ಅನ್ನೋದು ಜಾಸ್ತಿ ಆಗುತ್ತೆ. ಓ, ನಾನಿವಾಗ ನೋಡಿ ಜಸ್ಟ್ ನಾನು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸೇವಿಂಗ್ ಮಾಡ್ತಾಯಿದ್ನಾ, ಇವಾಗ ನಿಮ್ಮ ಮುಂದೆನೇ ನಾನು ಕೌಂಟಿಂಗ್ ಮಾಡಿ ನೋಡಿದಾಗೆ ಒಂದೂವರೆ ಸಾವಿರ ನನಗೆ ಸಿಕ್ಕಿದೆ ಒಂದು ತಿಂಗಳಲ್ಲಿ. ಅದು ನನ್ನ ಹಸ್ಬೆಂಡ್ಗೆ ನಾನು ಏನಾದರೂ ಕೊಡಿ ನನಗೆ ಅಷ್ಟು ಬೇಕು ಇಷ್ಟು ಬೇಕು ಅಂತಿದ್ರೆ ಕೊಡ್ತಾಯಿದ್ರಾ? ಕೊಡ್ತಾ ಇರಲಿಲ್ಲ. ಆದರೆ ನಾನೇನು ಮಾಡ್ತಾಯಿದ್ದೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ ಥರ ಕೊಡಿ ಅಂತ ಹೇಳಿದಾಗೆ ಆ ಚಿಲ್ಲರೆ ತಾನೇ ಅಂತ ಕೊಟ್ಬಿಡ್ತಾಯಿದ್ರು. ಜಾಸ್ತಿ ಕೇಳಿದರೆ ಕೊಡ್ತಾಯಿದ್ರಾ? ಅದೇ ದುಡ್ಡಲ್ಲಿ ನಾನು ಒಂದೂವರೆ ಸಾವಿರ ಜಾಸ್ತಿನೇ ಆಗಿದೆ, ಒಂದು ಸಾವಿರದ ಆರುನೂರು ಆರುನೂರು ಚಿಲ್ಲರೆ ಏನೋ ಆಗಿದೆ. ಅಷ್ಟು ನಾನು ಅಮೌಂಟನ್ನು ಸೇವಿಂಗ್ ಮಾಡಿದ್ದೀನಿ. ನೋಡಿ, ನನ್ನ ಕೈಯಲ್ಲಿ ಒಂದು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಅಂತೀವಿ. ಇದನ್ನೇ ನಾವು ಕೈ ತುಂಬ ಹಣ ಹಿಡ್ದಾಗ ನಮಗೆ ಅರ್ಥ ಆಗುತ್ತೆ ಹಣದ ಬೆಲೆ ಏನು ಅಂತ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ಈ ತಿಂಗಳದು ಎರಡು ತಿಂಗಳದು ಇದಾಗಿದೆ ಅಂತ ನಾನು ಒಂದು ತಿಂಗಳದು ಎರಡು ತಿಂಗಳದು ಈ ಥರ ಆಗಿದೆಯಲ್ಲ, ಇದಕ್ಕೆ ಒಂದು ರಬ್ಬರ್ ಹಾಕ್ಬಿಟ್ಟು ನಾನು ತೆಗೆದು ಒಂದು ಸೈಡಲ್ಲಿ ಇಟ್ಬಿಡ್ತೀನಿ. ನನಗೆ ಯಾವ್ದು ಆದರೂ ಅವಶ್ಯಕತೆ ಇದ್ದಾಗ ತೆಗಿತೀನಿ. ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ.